Lokayukta ಸ್ವಾಯತ್ತ ಸಂಸ್ಥೆ, ಅದ್ರಲ್ಲಿ ಯಾರೂ ಅವ್ರನ್ನ ಅದನ್ನು ಪ್ರೊಜೆಕ್ಟ್ ಮಾಡೋಕ್ಕಾಗಲ್ಲ, ಅದನ್ನು ಯಾರೂ ಅದಕ್ಕೆ ಶಿಫಾರಸು ಮಾಡೋಕ್ಕೂ ಆಗಲ್ಲ. ಆ ಸ್ವಾಯತ್ತ ಸಂಸ್ಥೆ ಅದು ಹೆಂಗೆ ಮಾಡಿಬಿಟ್ರು? ಲೋಕಾಯುಕ್ತ ಸಂಸ್ಥೆ ಕೊಡ್ಬೋದಾಯ್ತಾನೆ, ಸಿದ್ದರಾಮಯ್ಯ ತಪ್ಪಿದ್ರೆ ಸಿದ್ದರಾಮಯ್ಯ ತಪ್ಪಂತಲೇ ಕೊಡಬೇಕು. ತನಿಖೆ ಮಾಡಿ ವರದಿ ಬರಬೇಕಂತಿತ್ತು, ಅದು ಖಂಡಿತ ಇವತ್ತು ಪರವಾಗಿ ಸಿದ್ದರಾಮಯ್ಯ ಸಾಹೇಬರ ಪರ ಪಾರ್ವತಿಯವರ ಪತ್ನಿಯವರ ಪಾರ್ವತಿ ಹೆಸರು ಬಂದಿದೆ. ಬಿ ಜೆ ಪಿಯವರು ಇನ್ನೂರು ಮೂ ನೂರ ಮೂವತ್ತಾರು ನೂರೈವತ್ತು ಸೀಟು ಕೊಟ್ಟು ಗೆದ್ದಿಲ್ಲ ಇಲ್ಲಿ ಗಂಟನೂ. ವಾಮ ಮಾರ್ಗದಲ್ಲೇ ಬಂದು ಖರೀದಿ ಮಾಡಿ ಗೆದ್ದಿರೋರು. ಅದರಿಂದ ಏನು ಮಾಡ್ತಾರೆ, ಏನಾರು ಆಗಲಿ ಒಬ್ಬ ಹಿಂದುಳಿದವರ್ಗ ನಾಯಕ ಬೆಳೀತಾವ್ರೆ ಚೆನ್ನಾಗಿ, ಎರಡನೇ ಬಾರಿ ಮುಖ್ಯಮಂತ್ರಿ ಆದರು ಏನಾರು ಮಾಡಿ ಮಸಿ ಬೆಳಿಬೇಕು ಅಂತ ಏನೋ ಟ್ರೈ ಮಾಡ್ತಾರೆ. ಆದರೆ ಭಗವಂತ ಒಬ್ಬ ಅವನಲ್ಲ, ಅವನಿಂದ ತೀರ್ಪು ಅವ್ರ ಪರವಾಗಿ ಬಂದಿರೋದು ಕ ಲೋಕಾಯುಕ್ತ ತೀರ್ಪು ಕರೆಕ್ಟ್ ಅಂತ ನಾನು ಭಾವಿಸ್ತೀನಿ. ಮತ್ತು ಇಡೀ ಇಡೀ ಏನಕ್ಕೆ ಬಿಡುಗಡೆ ಮಾಡಿಸಿದ್ದು ಅಂದರೆ ಬಿ ಜೆ ಪಿಯವರು ಇಡೀ ತಮ್ಮ ಕೈಲೈತೆ, ಸೆಂಟ್ರಲ್ ಗೌರ್ಮೆಂಟ್ ಅಡಿಲಿ ಬರ್ತದೆ, ಅದು ಕೇಂದ್ರ ಸರ್ಕಾರದ ಅಡಿಲಿ ಬರ್ತದೆ. ಮಾಡಿರೋದು ಯಾರು? ಮೂಡಾಗ್ತಿರೋ ತಲೆ ಇಲ್ವಾ ಕುಂತಿರೋ ಜಾಗದಲ್ಲಿ? ಅದು ಕ ಇರೋ ಸತ್ಯನೇ. ಲೋಕಾಯುಕ್ತ ಏನು ತನಿಖೆ ಮಾಡಿ ವರದಿ ಬರಬೇಕಂತಿತ್ತು, ಅದು ಖಂಡಿತ ಇವತ್ತು ಪರವಾಗಿ ಸಿದ್ದರಾಮಯ್ಯ ಸಾಹೇಬರ ಪರ ಪಾರ್ವತಿಯವರ ಪತ್ನಿಯವರ ಪಾರ್ವತಿ ಹೆಸರು ಬಂದಿದೆ. ಅದು ಸಹಜನೇ ಅದು. ಯಾಕಂದರೆ ಅವ್ರು ಏನು ತಪ್ಪೇ ಮಾಡಿಲ್ಲ ರೀ. ಅವ್ರು ಸೈಟ್ ಕೊಡಬೇಕಾಯ್ತು, ಜಮೀನು ತಗೋಬೇಕಾಯ್ತು, ಸೈಟ್ ತಗೊಳ್ಳಿ ಅಂತ ಇದು ಮಾಡಿಕೊಟ್ರು, ಆಯುಕ್ತರೆಲ್ಲ ಮಾಡಿ ಮಾಡಿಬಿಟ್ರು. ಅದು ಬೇಡ ಅಂತ ವಾಪಸ್ಸು ಕೊಟ್ಬಿಟ್ರು. ಅದರಿಂದ ಸಿದ್ದರಾಮಯ್ಯ ಸಾಹೇಬ್ರದ್ದೇನು ತಪ್ಪು ಬರೋಲ್ಲ. ಅದರಿಂದ ಏನು ಬೊಬ್ಬೆ ಹೊಡೆದು ಸಿದ್ದರಾಮಯ್ಯ ಸಾಹೇಬ್ರು ಕೆಳಗಿಳ್ಬಿಡ್ಬೇಕು ಅಂದ್ಬಿಟ್ಟು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಮುಖ್ಯಮಂತ್ರಿ ಬಗ್ಗೆ ಹೊಸಿ ಅಪಪ್ರಚಾರ ಮಾಡಿದ್ರ, ಹೊಸಿ ಇದು ಮಾಡಿದ್ರ, ತೊಂದರೆ ಮಾಡಿದ್ರ. ಅವ್ರೇನು ಹಗರಣ ಆಗಿಲ್ಲ, ಅಂಥದ್ದಾಗಿಲ್ಲ ಇಂಥದ್ದಾಗಿಲ್ಲ, ಏನು ಯಾರೂ ಸೈಟೇ ಮಾಡಿಲ್ಲ, ಬೇನಾಮಿ ಆಸ್ತಿ ಯಾರೂ ಮಾಡಿಲ್ಲ. ಆ ಥರ ಪ್ರೊಜೆಕ್ಟ್ ಮಾಡಿಬಿಟ್ಟು ಸಿದ್ದರಾಮಯ್ಯ ಸಾಹೇಬ್ರನ್ನ ಕುಗ್ಸೋಕೆ ನೋಡಿದ್ರು. ಆದರೆ ಭಗವಂತ ಒಬ್ಬ ಅವನಲ್ಲ, ಅವನಿಂದ ತೀರ್ಪು ಅವ್ರ ಪರವಾಗಿ ಬಂದಿರೋದು ಕ ಲೋಕಾಯುಕ್ತ ತೀರ್ಪು ಕರೆಕ್ಟ್ ಅಂತ ನಾನು ಭಾವಿಸ್ತೀನಿ.
ಬಿ ಜೆ ಪಿ ಅವರು ಸಾಕಷ್ಟು ಆರೋಪಗಳನ್ನ ಮಾಡಿದ್ರು ಸರ್, ಸಿದ್ದರಾಮಯ್ಯ ಅವರು ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಎಲ್ಲ ಆರೋಪ ಮಾಡಿದರು.
ಈಗ ಅಧಿಕಾರ ದುರುಪಯೋಗ ಪಡ್ಕೊಂಡ್ರೆ ಯಾರು ಮೌಖಿಕ ಆದೇಶ ನೀವು ಮಾಡಿಬಿಡ್ತೀರಾ? ಮಾಡಿ ಅಂದರೆ ಮಾಡಿಬಿಡ್ತೀರಾ? ಮಾಡಲ್ಲ. ಏನಾದ್ರು ಲೆಟ್ರ್ ಟೈಪ್ ಕೊಡಬೇಕು, ಫೋನ್ ಮಾಡ್ಬೇಕು, ಯಾವ್ದಾದ್ರು ಕೊಡಿ ಏನಾದ್ರು. ಯಾಕೆ ಏನೂ ಸಿಕ್ಕಲಿಲ್ಲ ಲೋಕಾಯುಕ್ತಕ್ಕೆ? ಮರೆ ಮಾಚ್ಬಿಟ್ರೆ ಎಲ್ಲ ಅಧಿಕಾರಿಗಳು. ಈಗ ಅವ್ನು ಸಿಗಾಕತ್ತಾನೆ ಅಧಿಕಾರಿ, ಬಚಾವ್ ಮಾಡ್ಕೊಳಕ್ಕೆ ಅವನೇ ಹೇಳ್ಬೇಕು ತಾನೆ, ನಾನು ಮಾಡಿದ್ರು ಹೌದು ಸಿದ್ದರಾಮಯ್ಯ ಫೋನ್ ಮಾಡಿದ್ರು ನನಗೆ, ಅದು ಮಾಡಿದ್ರು ಇದು ಮಾಡಿದ್ರು ಅಂತ ಯಾಕೆ ಹೇಳಲಿಲ್ಲ ಮತ್ತೆ ಅವನು? ಈಗ ಅವ್ರು ಯಾಕೆ ವರದಿ ತಪ್ಪು ಮಾಡಿರೋದು ಯಾರು? ಮೂಡಾಗ್ತಿರೋ ತಲೆ ಇಲ್ವಾ ಕುಂತಿರೋ ಜಾಗದಲ್ಲಿ? ಮಾಡಬಾರ್ದು, ನಾಳೆ ದಿನ ನಂಗೆ ತೊಂದರೆ ಬರ್ತದೆ ಅಂತ ಅಧಿಕಾರಿ ರೆವಿನ್ಯೂ ಇನ್ಸ್ಪೆಕ್ಟ್ರ್ ಗೊತ್ತಿಲ್ವಾ? ನಾನು ಸರಿಯಾಗಿ ಪರಿಶೀಲನೆ ಮಾಡಿದೆ, ದಾಖಲೆನ ಸರಿ ಪರಿಶೀಲನೆ ಮಾಡಿದೆ, ಕನ್ವರ್ಷನ್ ಮಾಡೋದು, ಒಂದು ಕೈ ಬಿಡ್ಸೋದು ಒಂದು ಮಾಡಿಬಿಟ್ರೆ ನನಗೆ ತೊಂದರೆ ಬರ್ತದೆ, ಮುಂದೊಂದು ದಿನ ನಾನು ನಾನು ಉತ್ತರ ಕೊಡಬೇಕು ಅಂತ ಅವ್ನಿಗೆ ಜ್ಞಾನ ಇರಲಿಲ್ವಾ? ಏನು ಬಲವಂತವಾಗಿ ನೀನು ಸಿಗಾಕೋನೆ ನಳ್ಸು ಮಾ ಆಗು, ನಾನಿದ್ದೀನಿ, ನಾನು ಬಿಡಿಸ್ಕೊತೀನಿ ಅಂತ ಹೇಳಿರ್ತಾರ? ಹಾಗೆಲ್ಲ ಆಶ್ವಾಸನೆ ಕೊಡೋಕ್ಕಾಗುತ್ತಾ?
ಇ ಡಿ ಅವರು ಕೂಡ ಮುನ್ನೂರು ಕೋಟಿ ಆಸ್ತಿನ ವಶಪಡಿಸ್ಕೊಂಡಿರೋಲ್ಲಿ ಸಿದ್ದರಾಮಯ್ಯ ಅವರ ಹೆಸರನ್ನು ಎಲ್ಲ ಒಂದು ಕಡೆ ತಳುಕಾಕಿದ್ರು ಅಂತ ಒಂದು.
ಅಯ್ಯೋ, ಇ ಡಿ ಅವ್ರಿಗೆ ಹೇಳ್ತೆ, ಇ ಡಿ ಇ ಡಿ ಏನಕ್ಕೆ ಬಿಡುಗಡೆ ಮಾಡಿಸಿದ್ದು ಅಂದರೆ ಬಿ ಜೆ ಪಿಯವರು ಇ ಡಿ ತಮ್ಮ ಕೈಲೈತೆ, ಸೆಂಟ್ರಲ್ ಗೌರ್ಮೆಂಟ್ ಅಡಿಲಿ ಬರ್ತದೆ, ಅದು ಕೇಂದ್ರ ಸರ್ಕಾರದ ಅಡಿಲಿ ಬರ್ತದೆ. ಅವ್ರನ್ನ ದುರ್ಬಳಕೆ ಮಾಡ್ಕೊಂಡು ಪಾಪ ಇ ಡಿ ಅವ್ರಿಗೂ ಜನಗಳ ಕೈಲಿ ಬಯಸ್ತಾವ್ರೆ ಇವ್ರದ್ದು ಇವ್ರು ಬೇಳೆ ಬೇಯಿಸ್ಕೊಳ್ಳೋಕ್ಕೆ. ಯಾಕಂದರೆ ವಾಮ ಮಾರ್ಗದ ಅಧಿಕಾರದಿಂದ ಬಂದವರು ವಾ ಯಾವತ್ತು ಜನಗಳ ಆಯ್ಕೆಯಿಂದ ಜನಗಳ ಬಿ ಜೆ ಪಿಯವರು ಇನ್ನೂರು ಮೂ ನೂರ ಮೂವತ್ತಾರು ನೂರೈವತ್ತು ಸೀಟು ಕೊಟ್ಟು ಗೆದ್ದಿಲ್ಲ ಇಲ್ಲಿ ಗಂಟನೂ. ವಾಮ ಮಾರ್ಗದಲ್ಲೇ ಬಂದು ಖರೀದಿ ಮಾಡಿ ಗೆದ್ದಿರೋರು. ಅದರಿಂದ ಏನು ಮಾಡ್ತಾರೆ, ಏನಾರು ಆಗಲಿ ಒಬ್ಬ ಹಿಂದುಳಿದವರ್ಗ ನಾಯಕ ಬೆಳೀತಾವ್ರೆ ಚೆನ್ನಾಗಿ, ಎರಡನೇ ಬಾರಿ ಮುಖ್ಯಮಂತ್ರಿ ಆದರು ಏನಾರು ಮಾಡಿ ಮಸಿ ಬೆಳಿಬೇಕು ಅಂತ ಏನೋ ಟ್ರೈ ಮಾಡ್ತಾರೆ. ಆಯ್ತಲ್ಲ ಅದು. ಯಾಕಂದರೆ C B I, E D ಎಲ್ಲ ಪ್ರತಿಯೊಂದು ಅವ್ರ ಕೈಲೈತೆ. ಮತ್ತು ಅದೇ ರಿಪೋರ್ಟ್ ಬೇರೆ ಕೊಡಿಸ್ಬೋದಾಗಿತ್ತಲ್ಲ ಬೇರೆನಾ?
ಲೋಕ ಲೋಕಾಯುಕ್ತ ಸ್ವಾಯತ್ತ ಸಂಸ್ಥೆ, ಅದ್ರಲ್ಲಿ ಯಾರು ಅವ್ರನ್ನ ಅದನ್ನು ಪ್ರೊಜೆಕ್ಟ್ ಮಾಡೋಕ್ಕಾಗಲ್ಲ, ಅದನ್ನು ಯಾರು ಅದಕ್ಕೆ ಶಿಫಾರಸು ಮಾಡೋಕ್ಕಾಗಲ್ಲ.
ಆರ್ ಅಶೋಕ್ ಅವರು
ಆ ಸ್ವಾಯತ್ತ ಸಂಸ್ಥೆ ಅದು ಹೆಂಗೆ ಮಾಡಿಬಿಟ್ರು? ಲೋಕಾಯುಕ್ತ ಸಂಸ್ಥೆ ಕೊಡ್ಬೋದಾಯ್ತಾನೆ. ಸಿದ್ದರಾಮಯ್ಯ ತಪ್ಪಿದ್ರೆ ಸಿದ್ದರಾಮಯ್ಯ ತಪ್ಪಂತಲೇ ಕೊಡಬೇಕು. ಎಷ್ಟು ಹಗರಣ ಆಗಿಲ್ಲ, ಎಷ್ಟು ಮಾಡಿಲ್ಲ, ಪರ್ಮಿಷನ್ ಕೊಟ್ಟಿದ್ದಾರಾ? ಈಗ ಕುಮಾರಸ್ವಾಮಿ ಅವರು ಲೋಕಾಯುಕ್ತ ತಪ್ಪಾಗಿದೆ ಅಂತ ಕೊಟ್ಟವ್ರೆ ಆ ಬಳ್ಳಾರಿ ಜಿದ್ರ ಹಗರಣಕ್ಕೆ, ಇವ್ರು ಕೊಟ್ಟಿದ್ದಾರಾ? ಮಾಡಿಸಿ ಮತ್ತೆ ನೋಡೋದು. ಅದನ್ನು ಅದನ್ನು ಮಾಡಿ ನೀವು ತನಿಖೆಯಲ್ಲಿ ಕುಮಾರಸ್ವಾಮಿ ಅವರು ಶುದ್ಧ ಹಸ್ತ ಅಂತ ಮಾಡಿಸ್ಬಿಡಿ. ಮತ್ತು ನೀವೇ ಬಿ ಜೆ ಪಿ ನೀವು ಕಂಬೈಂಡ್ ಆಗಿದ್ರಲ್ಲ ಇವಾಗ ಮಾಡಿ ನೀವೇ. ಈಗ ಲೋಕಾಯುಕ್ತ ಅದು ತನಿಖೆ ಮಾಡೋಕ್ಕೆ ನೀವು ರಾಜ್ಯಪಾಲರ ಪರ್ಮಿಷನ್ನೇ ಕೊಡ್ತಾ ಇಲ್ವಲ್ಲ, ಇವ್ರದ್ದು ಮಾತ್ರ ಬೇಗ ಪರ್ಮಿಷನ್ ಕೊಟ್ಬಿಟ್ರು. ಅದು ಇವತ್ತು ನೋಡಿ, ಇವತ್ತು ಬಂದೈತೆ. ಯಾರ್ಯಾರು ಹೊಟ್ಟೆ ಬೊಬ್ಬೆ ಹೊಡಿತಿದ್ರು, ಯಾರ್ಯಾರು ಹರ್ಕತ್ತಿದ್ರು, ಯಾರು ಉರಿ ಮೆಟ್ಕೊಂಡು ಒದ್ದಾಡ್ತಿದ್ರು, ಅವ್ರಿಗೆಲ್ಲ ಉತ್ತರ ಕೊಟ್ಟಂಗೈತೆ. ಇದಕ್ಕೆ ಹೋಗಿ ಅಪೀಲ್ ಹೋಗಿ ನೀವು.
ಆರ್ ಅಶೋಕ್ ಅವರು ಹೇಳ್ತಾರೆ ಲೋಕಾಯುಕ್ತ ತನಿಖೆನೇ ಮಾಡ್ದೇನೆ ಕ್ಲೀನ್ ಚಿಟ್ ಕೊಟ್ಟಿದೆ ಅಂತ ಹೇಳ್ತಾರೆ ಸರ್.
ಲೋಕಾಯುಕ್ತ ತನಿಖೆ ಮಾಡ್ದೇ ಮೂಡೋದಲ್ಲಿ ದಾಖಲೆ ಎಲ್ಲ ತಗೊಂಡೋಗ್ದೇನೆ ಬಂದು ಮೂಡೋದಲ್ಲಿ ವಿಸಿಟ್ ಕೊಟ್ಟಿರೋದೆಲ್ಲ ಇಲ್ವಾ? ಮೂಡೋದಲ್ಲೇ ಬಂದು ಕೇಳಲಿಲ್ವಾ? ಅವರೆಲ್ಲ ದಾಖಲೆ ಎಲ್ಲ ಹೊತ್ಕೊಂಡು ಹೋದ್ರು, ಮೂಡೋದಲ್ಲಿ ಲೋಕಾಯುಕ್ತರು ಬಂದರು ಅಂತ. ಇ ಡಿ ಅವ್ರು ಬರೋಕ್ಕೆ ಮುಂಚೆ ಎಲ್ಲ ಮಾಡಿಲ್ವಾ? ಇಪ್ಪತ್ತೈದು ತಾರೀಕು ಕೊಡಬೇಕಿತ್ತು, ತರಾ ತುರಿತಲ್ಲಿ ಏನು ಕೊಟ್ಟಿಲ್ಲ. ಇಪ್ಪತ್ತೈದು ತಾರೀಕು ಒಳಗೆ ಏನು ಮಾಡಬೇಕಾಯ್ತು ಅದನ್ನು ಬಹಿರಂಗ ಮಾಡೋರೆ. ಸೋಮವಾರ ಇಪ್ಪತ್ತೈದು ತಾರೀಕು ಕೊಡ್ತಾರೆ. ಕೋರ್ಟ್ ಸಬ್ಮಿಟ್ ಮಾಡಿ ಏನು ತಪ್ಪೈತೆ ತಪ್ಪಿಸ್ತಂತ ಏನು ಬಂದೈತೆ, ಇ ಡಿ ತಪ್ಪಿಲ್ಲ ಅಂತ ಕ್ಲೀನ್ ಚೀಟ್ ಕೊಟ್ಟೈತೆ. ಹಿಂದೆ ತಗೊಂಡಿರೋಲ್ಲ ಹಂಗಾರೆ ಕ್ಲೀನ್ ಚೀಟ್ ಮಾಡೋರೆಲ್ಲ ಎಲ್ಲನೂ ತಪ್ಪಿಸ್ತೈತೆನಾ? ಈಗ ಹಿಂದೆ ಕೊಟ್ಟವರೆಲ್ಲ ಕ್ಲೀನ್ ಚೀಟ್ ಎಲ್ಲ ಅವರೆಲ್ಲ ಸರಿಗಿದ್ದವರು ತಪ್ಪಾಗಿದ್ದವರು ಕೊಟ್ಬಿಟ್ಟಿದಾರ. ತಗೊಂಡವ್ರಲ್ಲಪ್ಪ ಸುಮಾರು ಜನ ಮಹಾನ್ ಭಾವರುಗಳೆಲ್ಲ ತಗೊಂಡವ್ರ ಕ್ಲೀನ್ ಚೀಟ್ ಎಲ್ಲ. ಹಿಂದೆ ಅಧಿಕಾರ ಮಾಡಿದವರು ಅವರೆಲ್ಲ ಕ್ಲೀನ್ ಚೀಟ್ ತಗೊಂಡವ್ರು. ಲೋಕಾಯುಕ್ತದಲ್ಲಾಗಲಿ ಮತ್ತೊಂದು ಕೋರ್ಟಲ್ಲಿ ಎಲ್ಲನೂ ತಪ್ಪು ಮಾಡದೆ ತಗೊಬಿಟ್ರ. ತಪ್ಪಿಲ್ಲದ್ರೆ ತಾನೇ ಅವರು ಚೀಟ್ ಕೊಟ್ಟಿರೋದು. ಬಾಯಿ ಮುಚ್ಕೊಂಡಿರ್ಲಿಲ್ವ ವಿರೋಧ ಪಕ್ಷಗಳೆಲ್ಲ? ಇವ್ರಿಗೆ ಈಗ ಮಾತಾಡೋಕೆ ಹೇಳಿ. ಮತ್ತು ಇವಾಗ ಲೋಕಾಯುಕ್ತ ಮೇಲೆ ಹೋಗೋಕಾದವರು ಲೋಕಾಯುಕ್ತ ಮೇಲೆ ಮಾಡಿನಿ ಸ ತನಿಖಾ ಸಂಸ್ಥೆ ಲೋಕಾಯುಕ್ತ ಸಪ್ರೇಟು, ಸರ್ಕಾರಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅಧಿಕಾರಿಗಳು ನೇಮಿಸ್ಬೋದು ಅಷ್ಟೇ ಹೊರತು ತನಿಖೆನೇ ಸ್ವತಂತ್ರ ಅದು.
ಎಲ್ಲೊಂದು ಕಡೆ ಸಿದ್ದರಾಮಯ್ಯ ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸ್ಬೇಕಂತ ಬಿಜೆಪಿ.
ಹಂಡ್ರೆಡ್ ಪರ್ಸೆಂಟು ಸಿದ್ದರಾಮಯ್ಯವ್ರನ್ನ ಒಬ್ಬ ಹಿಂದುಳಿದ ವರ್ಗ ನಾಯಕನ್ನ ಮತ್ತು ಕುಗ್ಗದೆ ಜಗ್ಗದೆ ಅಧಿಕಾರ ಮಾಡೋರನ್ನ, ಜನ ಬೆಂಬಲ ಇರೋರನ್ನ ಕುಗ್ಗಿಸ್ಬಿಟ್ರೆ ನಾಳೆ ದಿನ ನಮಗೆ ಯಾರು ಕೇಳೋರಿಲ್ಲ. ನಾವು ಅಧಿಕಾರ ಮಾಡ್ಬೋದು, ನಮ್ಮನ್ನ ಹೇಳೋರು ಕೇಳೋರು ಯಾರೂ ಇಲ್ಲ. ಯಾಕಂದರೆ ಕಳೆದ ಬಾರಿ ಅಧಿಕಾರ ಮಾಡಿದ್ರಲ್ಲ, ಏನು ಬಿ ಜೆ ಪಿಯವ್ರು ಮೂರು ವರ್ಷ ಮಾಡಿದ್ರಲ್ಲ ಅಧಿಕಾರ, ಗೊತ್ತಲ್ಲ ಹೆಂಗೆ ಮಾಡಿದ್ರು ಅಂತ. ಹಗರಣ ಮೇಲೆ ಹಗರಣ ಸರಮಾಲೆ, ಬೆಂಕಿ ಹಚ್ಚೋದು, ಹಿಂದೂ ಮುಸ್ಲಿಂ ಗಲಾಟೆ ತಂದಾಕೋದು, ದನ ಮಾಂಸ ಕ್ವಾ the yeah Muslims ಮೇಲೆ ಟಾರ್ಗೆಟ್ ಮಾಡೋದು, ಈ ಥರ ಎಲ್ಲ ಮಾಡಿ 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 ಏನು ಮಾಡಿದ್ರು, ಮನೆಗೆ ಹೋದ್ರು. ಈಗ ನೂರ ಮೂವತ್ತಾರು ಸೀಟು ಜನ ಕೊಟ್ಟು ಗೆಲ್ಸಿದ್ರು, ಪಂಚ ಗ್ಯಾರಂಟಿ ಕೊಟ್ಟರು, ಅಷ್ಟೇ ಅನುಷ್ಠಾನ ತಂದರು, ಜನನ ಒಪ್ಕೊಂಡ್ರು. ಮ ಜನ ಅದನ್ನು ಹೊಟ್ಟೆವ್ರು ಇವ್ರಿಗೆ ಇಲ್ಲ ಖಜಾನೆ ಎಲ್ಲ ಖಾಲಿ ಮಾಡ್ತಾರೆ ಅಂತ. ಇವ್ರಿದ್ದಾಗೆಲ್ಲ ಖಜಾನೆ ತುಂಬಿದ್ರಾ? ಈಗ ನೂರ ಕಾಂಗ್ರೆಸ್ ಅಧಿಕಾರ ಬಂದ ಹತ್ತು ವರ್ಷದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಐವತ್ತೈದು ಲಕ್ಷ ಕೋಟಿ ಸಾಲ ಆಯಿತು. ಇವತ್ತು ಎಷ್ಟಿದೆ ಗೊತ್ತಾ? ಇನ್ನೂರು ಕೋಟಿ, ಇನ್ನೂರು ಲಕ್ಷ ದಶಕೋಟಿ ಸಾಲ ಆಗೈತೆ ಇವತ್ತು ದಿನ. ಮೋದಿಯವರು ಏನು ಮಾಡಿದ್ರು? ಕಮ್ಮಿ ಮಾಡ್ಬೇಕು ತಾನೆ, ಇನ್ನೂ ಐವತ್ತೈದು ಕೋಟಿ ಇನ್ನೂ ಕಮ್ಮಿ ಆಗ್ಬೇಕು ತಾನೆ. ಯಾಕೆ ಜ ಇಷ್ಟೊಂದು ಮಾಡಿದ್ರು? ಎಲ್ಲೋಯ್ತು ದುಡ್ಡೆಲ್ಲ? ಯಾರಿಗೆ ಮಾರಿದ್ರು ಜನಗಳಿಗೆ? ಹಣ ಹಾಕ್ತೀನಂದ್ರು, ಹಣ ಜನ ಜನಗಳಿಗೆ ಕೊಡ್ತೀನಿ, ಏನು ಕೊಟ್ಟಿದ್ರು ಜನಗಳಿಗೆ? ಎಲ್ಲನೂ ಎಣ್ಣೆ ಬೆಲೆಯಿಂದ ಹಿಡಿದು ಎಣ್ಣೆ ತಿರ್ಗಾ ನೂರ ನಲ್ವತ್ತೈದು ನೂರ ನಲ್ವತ್ತೈದು ರೂಪಾಯಿ ಆಗೈತೆ ಎಣ್ಣೆನೂ. ಎಪ್ಪತ್ನಾಲ್ಕು ಎಪ್ಪತ್ತೈದಲ್ಲಿ ಇದ್ದಿದ್ದು ಎಣ್ಣೆ ಎಲ್ಲ ನೂರೈವತ್ತು ರೂಪಾಯಿಗೆ ಬಂದು ನಿಂತೈತೆ. ಪೆಟ್ರೋಲು ನೂರತ್ತು ರೂಪಾಯಿಗೆ ಬಂದು ನಿಂತೈತೆ. ಯಾವ್ದು ತಾನೇ ಕಮ್ಮಿ ಮಾಡಿದ್ರಿ? ಗ್ಯಾಸ್ ಮೊನ್ನೆ ತಾನೇ ಮೂವತ್ತು ರೂಪಾಯಿ ಇಳಿಸೋದು, ನಲ್ವತ್ತು ರೂಪಾಯಿ ಜಾಸ್ತಿ ಮಾಡೋದು, ಬರೀ ತುಪ್ಪ ಸಾವಿರ ಕೆಲಸ ಮಾಡ್ತಾವ್ರೆ. ಆದ್ದರಿಂದ ಸಿದ್ದರಾಮಯ್ಯ ಸಾಹೇಬರು ಒಂದು ಹಿಂದುಳಿದ ನಾಯಕ, ಅವ್ರನ್ನ ಕುಗ್ಗಿಸ್ಬೇಕು, ಅವ್ರನ್ನ ಅಳ್ಳಾಡಿಸ್ಬೇಕು ಅಂತ ಮಾಡ್ತಾರೆ. ಅದಾಗಲ್ಲ. ಅವ್ರ ಶಕ್ತಿ ಜನಗಳ ಜನ ಬೆಂಬಲ ಇದೆ ಸಿದ್ದರಾಮಯ್ಯನವ್ರಿಗೆ, ಮತ್ತು ಭಗವಂತನ ಬೆಂಬಲ ಇರೋದ್ರಿಂದಲೇ ಇವತ್ತು ಕ್ಲೀನ್ ಚೀಟ್ ಕೊಟ್ಟಿರೋದು. ಮುಂದೆ ಅದೇನು ಬಾಯ್ ಬಡ್ಕೋತಾರೆ ಬಡ್ಕೊಳ್ಳಿ, ಒಂದು ಜನಗಳು ತೀರ್ಮಾನ ಮಾಡಿ ಓಟ್ ಹಾಕೋದು ಯಾರು ಗೆಲ್ಸ್ಬೇಕಂದ್ರೆ ಯಾರು ತೀರ್ಮಾನ ಮಾಡ್ತಾರೆ, ಗೆಲ್ಲಿಸ್ತಾರೆ.